ಬಂಧುಗಳೇ ನಮಸ್ಕಾರ. SVR ಪ್ರಾಪರ್ಟೀಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಾನು ಈ ದಿನ ಬೆಂಗಳೂರು ಉತ್ತರ ತಾಲೂಕು ಮಾದನಾಯಕನಹಳ್ಳಿ ನಗರಸಭೆ ವ್ಯಾಪ್ತಿಯಿಂದ ಗಂಗೊಂಡನಹಳ್ಳಿ ಕಡೆಯಿಂದ ಕಾಚೋಹಳ್ಳಿ ಮಾರ್ಗವಾಗಿ ಮಾಗಡಿ ರೋಡ್ಗೆ ಹೋಗ್ತಕ್ಕಂಥ ಒಂದು ರಸ್ತೆಯಲ್ಲಿದ್ದೀನಿ. ಒಂದು ಸೈಡ್ ಗಂಗೊಂಡನಹಳ್ಳಿ ಇದೆ, ಇನ್ನೊಂದು ಸೈಡ್ ಕಾಚೋಹಳ್ಳಿಗೆ ಹೋಗ್ತಕ್ಕಂಥ ರೋಡಿಂದ ಒಂದು 500 ಮೀಟ್ರ್ ಒಳಗಡೆ ಸ್ನೇಹಿತರೆ, ಅದೇ ಮೇನ್ ರೋಡ್ ನೋಡಿ. ವೆಹಿಕಲ್ ಓಡಾಡ್ತದವಲ್ಲ, ತೋರಿಸ್ತಾ ಇದೀನಿ ನೋಡಿ, ವೆಹಿಕಲ್ ಓಡಾಡ್ತವಲ್ಲ, ಅದೇ ಮಾಗಡಿಗೆ ಹೋಗ್ತಕ್ಕಂಥ ರೋಡು. ಈ ಕಡೆ ಮಾದನಾಯಕನಹಳ್ಳಿ ತುಮಕೂರು ರೋಡು ಪ್ಲಸ್ ಮಾಗಡಿ ರೋಡು ಎರಡೂ ಕಡೆ ಹೋಗ್ತಕ್ಕಂಥ ರೋಡಿಂದ ಒಂದು 500 ಮೀಟ್ರ್ ದೂರದಲ್ಲಿ ಒಂದು ನಗರಸಭೆ ವ್ಯಾಪ್ತಿಯ ಮಾದನಾಯಕನಹಳ್ಳಿ ನಗರಸಭೆ ವ್ಯಾಪ್ತಿ ಲಿಮಿಟಲ್ಲಿರ್ತಕ್ಕಂಥ ಒಂದು ಜಾಗದಲ್ಲಿ ಒಂದು ಖಾಲಿ ನಿವೇಶನ ಮಾರಾಟಕ್ಕಿದೆ ನೋಡಿ. ಸುತ್ತಮುತ್ತ ಎಲ್ಲ ಮನೆಗಳು ಆಗ್ತಾ ಇದ್ದಾವೆ, ಇಲ್ಲೂ ಕೂಡ ಮನೆಗಳಾಗಿದ್ದಾವೆ ನೋಡಿ. ಒಂದು ಹೊಸ ಮನೆ ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇದೆ. ಸುಮಾರು ಒಂದು 30 ಅಡಿ ರಸ್ತೆಗೆ ನಾರ್ತ್ ಫೇಸಿಂಗು, 30 ಅಡಿ ರಸ್ತೆಗೆ ನಾರ್ತ್ ಫೇಸಿಂಗ್ ಇರ್ತಕ್ಕಂಥ ಒಂದು ಇದೇ ಖಾಲಿ ನಿವೇಶನ. ಪಕ್ಕದಲ್ಲಿ ಈ ಬಿಲ್ಡಿಂಗ್ ಏನು ಕಟ್ತಾ ಇದ್ದಾರೆ, ಗ್ರೌಂಡು ಫಸ್ಟು ಸೆಕೆಂಡು, ಇದರ ಪಕ್ಕದ್ದೇ ಇದೇ ಖಾಲಿ ನಿವೇಶನ ಸ್ನೇಹಿತರೆ. ಈ ನಿವೇಶನ ಮಾರಾಟಕ್ಕಿದೆ. ಇದರ ಒಂದು ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಆತ್ಮೀಯರೇ, ನಮ್ಮ SVR ಪ್ರಾಪರ್ಟೀಸ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಪ್ರೋತ್ಸಾಹ ನಮಗೆ ಇರಲಿ ಅಂತ ಕೇಳ್ಕೊಳ್ತಾ ಈ ಒಂದು ಸೈಟಿನ ವಿವರಣೆಯನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾಯಿದ್ದೀನಿ. ಆತ್ಮೀಯರೇ, ಈ ಒಂದು ನಿವೇಶನ ನಾರ್ತ್ ಫೇಸಿಂಗ್ ಇದೆ, ಉತ್ತರ ದಿಕ್ಕಿಗೆ ರೋಡ್ ಇದೆ, ಈಸ್ಟ್ ವೆಸ್ಟ್ ರೋಡ್ ಇದೆ. ನಾರ್ತ್ ಫೇಸಿಂಗ್ ಆದರೂ ಮನೆ ಬಾಗಿಲು ಮಾಡ್ಕೋಬೋದು, ಈಸ್ಟ್ ಆದರೂ ಮಾಡ್ಕೋಬೋದು ಸ್ನೇಹಿತರೆ. ಈ ಒಂದು ಸೈಟಿನ ಅಳತೆ ಹೇಳ್ಬೇಕಂತಂದರೆ, ಈ ಮನೆ ಕಟ್ತಾ ಇದ್ದಾರೆ ನೋಡಿ, ಈ ಕಡೆ 49 ಅಡಿ ಉದ್ದ ಇದೆ, 49 ಅಡಿ ಉದ್ದ ಇದೆ ಈಸ್ಟ್ಗೆ. ನಾರ್ತ್ಗೆ 31.5 ಇದೆ, 31.5 ಅಗಲ ಇದೆ ಫ್ರಂಟ್ಗೆ. ಸೊ ವೆಸ್ಟ್ಗೆ 40 ಅಡಿ ಇದೆ, ವೆಸ್ಟ್ ಈಸ್ಟ್ಗೆ 49 ಅಡಿ ಇದೆ ಈಸ್ಟ್ಗೆ, ವೆಸ್ಟ್ಗೆ 46 ಇದೆ. ಸಾರಿ, ವೆಸ್ಟ್ಗೆ 40 ಅಡಿ ಇದೆ, ಈಸ್ಟ್ಗೆ 49 ಅಡಿ ಇದೆ, ವೆಸ್ಟ್ಗೆ 40 ಅಡಿ ಇದೆ, ಸೌತ್ಗೆ 30 ಅಡಿ ಇದೆ, ನಾರ್ತು 31.5 ಇದೆ. ಈ ಒಂದು ಅಳತೆಯುಳ್ಳ ಒಂದು ಖಾಲಿ ನಿವೇಶನ ಮಾರಾಟಕ್ಕಿದೆ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿದೆ. ಅಕ್ಕಪಕ್ಕದಲ್ಲೆಲ್ಲ ಮನೆಗಳಾಗಿದ್ದಾವೆ. ರೋಡೊಂದಾಗಿಲ್ಲ ಅಷ್ಟೇ, ಟಾರ್ ರೋಡೊಂದು ರೋಡಾಗಿಲ್ಲ. ಅಕ್ಕಪಕ್ಕದಲ್ಲೆಲ್ಲ ಮನೆಗಳು ತುಂಬ ಚೆನ್ನಾಗಿ ಆಗಿದ್ದಾವೆ. ಹೊಸ ಬಡಾವಣೆ.
ತುಂಬ ಚೆನ್ನಾಗಿ ಆಗ್ತದೆ ಮನೆಗಳೆಲ್ಲ. ನೋಡಿ, ಮುಂದೆಗಡೆ ಅಕ್ಕಪಕ್ಕದಲ್ಲಿ ಎಲ್ಲ ಮನೆ ಇದಾವೆ ಸ್ನೇಹಿತರೆ. ರೋಡೊಂದು ಮಡ್ ರೋಡ್ ಇದೆ, ಮಣ್ಣಿನ ರೋಡ್ ಇದೆ. ಪಕ್ಕದಲ್ಲಿ ಒಳ್ಳೆದೊಂದು ಬಿಲ್ಡಿಂಗ್ ಆಗ್ತಾ ಇದೆ. ಇದೇ ಖಾಲಿ ನಿವೇಶನ. ಒಟ್ಟು ಟೋಟಲ್ಲಿ ಅಳತೆ ಬಂದು ಇದರ ಮೆಜರ್ಮೆಂಟು 1362 ಅಡಿ ಇದೆ. ಈ ಒಂದು ಸೈಟಿನ ಟೋಟಲ್ ವಿಸ್ತೀರ್ಣ 1362 ಅಡಿ ಇದೆ. ಇದರ ಒಂದು ಬೆಲೆ ಬಂದು 3600 ರೂಪಾಯಿ ಹೇಳ್ತಿದ್ದಾರೆ ಸ್ನೇಹಿತರೆ. ಬೆಲೆ ವಿಚಾರವಾಗಿ ಒಂದು ಅಡಿಗೆ 3600 ರೂಪಾಯಿ ಹೇಳ್ತಿದ್ದಾರೆ. ಸೊ ನೇರವಾಗಿ ಈ ಸೈಟಿನ ಮಾಲೀಕರನ್ನೇ ಭೇಟಿ ಮಾಡಿಸ್ತೀವಿ. ಸೊ ಆಸಕ್ತಿ ಉಳ್ಳವರು ನಾವು ಕೊಟ್ಟಿರ್ತಕ್ಕಂಥ ಕೆಳಗಡೆ ನಂಬರ್ಗೆ ನಮ್ಮ ಮೊಬೈಲ್ ನಂಬರ್ನ ಸಂಪರ್ಕಿಸಿದರೆ ನಾವು ನೇರವಾಗಿ ಈ ಸೈಟಿನ ಓನರ್ನನ್ನು ಭೇಟಿ ಮಾಡ್ತೀವಿ. ನೀವು ಅವರು ಕೂತ್ಕೊಂಡು ರೇಟಲ್ಲಿ ನೆಗೆಷಿಬಲನ್ನು ಮಾಡ್ಕೋಬೋದು ಸ್ನೇಹಿತರೆ. ಧನ್ಯವಾದಗಳು.